ಆದರೆ ವಿಚಾರ ಹೇಳ್ತೀನಿ, ಹೇಮಾವತಿ ಈ ಏನಿಲ್ಲಿ ಕೆನಲ್ ಮಾಡ್ತಾ ಇದ್ರೆ ಅದನ್ನು ನನಗೆ ವಿರೋಧ ಇದೆ ಅಂತ ನಾನು ಪ್ರಾರಂಭದಿಂದಲೂ ಕೂಡ ಹೇಳ್ತಾ ಇದ್ದೀನಿ. ನಮ್ಮ ಜಿಲ್ಲೆಯ ಜನಕ್ಕೆ ಇವರು ನಮಗೆ ಅಲೋಕೇಶನ್ ಆಗಿದೆ 3 TMC ನೀರು, ನಮ್ಮ ಅಲೋಕೇಶನ್ ಆಗಿರ್ತಕ್ಕಂಥ ನೀರ ಕುಣಿಗಲ್ಲಿ ತಗೊಂಡು ಹೋಗ್ತೀವಿ ಅಂತಕ್ಕಂಥದ್ದನ್ನ ಇವ್ರು ಹೇಳ್ತಾ ಇದ್ದಾರೆ. ಅವರು ಜಿಲ್ಲೆಯ ಜನ ಮುಖಂಡರನ್ನ ಕರೆದು ಮತ್ತು ಜಿಲ್ಲೆಯ ರೈತರನ್ನ ಕರೆದು ಅವರು ನಮಗೆ ಕನ್ಫರ್ಮ್ ಮಾಡಬೇಕಾಗುತ್ತೆ. ನಮ್ಮ ಜಿಲ್ಲೆಗೆ ಎಷ್ಟು ನೀರು ನೀವು ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ನೀವೀಗ ಚಾನಲ್ ಲಾಸ್ಟ್ ಇಯರು 600 ಕೋಟಿ ರೂಪಾಯಿ ಹಾಕಿ ವೈಡನ್ ಮಾಡಿದ್ದಾರೆ. ವೈಡನ್ ಮಾಡಿದ್ರಿಂದ ನಮ್ಮಲ್ಲಿ 750 TMC ಬರ್ತಿದ್ದು, MCFT ನೀರು ಬರ್ತಿದ್ದು, ಈಗ 900, 950 MCFT, 1100 MCFTವರೆಗೂ ಬರ್ತಾ ಇದೆ. ಈ ಈಗ ಬರ್ತಕ್ಕಂಥ ಪ್ರಮಾಣದಲ್ಲಿ ನೀರು ಬಂದರೆ ಮುಂದಿರ್ತಕ್ಕಂಥ ಕೆನಲ್ನು ವೈಡನ್ ಮಾಡಿದರೆ ಸರಾಗವಾಗಿ ಕುಣಿಗಲ್ಗೂ ಕೂಡ ನೀರು ಹೋಗ್ಲಿಕ್ಕೆ ಅವಕಾಶ ಇದೆ. ನಮಗೆ ಅವರು ಕನ್ಫರ್ಮ್ ಮಾಡಬೇಕಾಗಿದೆ. ನಾನು ಇದನ್ನೇ ಮುಖ್ಯಮಂತ್ರಿಗಳಲ್ಲಿ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟ್ರಲ್ಲಿ ನಾವು ಒತ್ತಾಯ ಮಾಡಿದ್ದೀವಿ. ನಾವು ಫೋನ್ ಮಾಡಿ ಸುಮಾರು ಸಾರಿ ಒತ್ತಾಯ ಮಾಡಿದ್ದೀವಿ. ಇದಾಗಲಿಲ್ಲ ಅಂತಂದ್ರೂ ನಾವು ಹೋರಾಟಕ್ಕೆ ಇಳಿಬೇಕಾಗುತ್ತೆ. ನೀವು ಫಸ್ಟ್ ನಾವು ಸರ್ಕಾರದಾಗ ಒಂದು ಭಾಗವಾಗಿ ನಾವು ಸರ್ಕಾರದಾಗಿರೋದ್ರಿಂದ ನಮಗೆ ಮುಜುಗರ ಆಗುತ್ತೆ. ನೀವು ಮೊದಲು ಇದನ್ನ ಎಲ್ಲ ಜನಪ್ರತಿನಿಧಿಗಳನ್ನ ಕರೆದು, ಜಿಲ್ಲೆಯ ಎಲ್ಲ ರೈತರ ಮುಖಂಡರನ್ನ ಕರೆದು ನೀವು ಯಾವ ರೀತಿ 3 TMC ಹೊರತುಪಡಿಸಿ ನಮಗೆ ಅಲೋಕೇಶನ್ ಆಗಿರ್ತಕ್ಕಂಥ 24.5 TMC ಒಳಗೆ 3 TMC ಕುಣಿಗಲ್ಗೆ ಅಲೋಕೇಶನ್ ಆಗಿದೆ. ಅಲೋಕೇಶನ್ ಆಗಿರೋ ನೀರು ತಗೊಂಡು ಹೋಗ್ತೀವಿ ಅಂತ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ನಮಗೆ ಹೆಂಗೆ ಮೂಲ ಬರ್ತಕ್ಕಂಥ ನೀರಿಗೆ ನಮಗೆ ಲಭ್ಯತೆ ಇರ್ತಕ್ಕಂಥ ನೀರಲ್ಲಿ ನಮ್ಮ ನೀರ ಯಾವ ರೀತಿ ಕೊಡ್ತೀರಾ ಅಂತಕ್ಕಂಥದ್ದನ್ನ ನಮ್ಗೆಲ್ರಿಗೂ ಮನವರಿಕೆ ಮಾಡಬೇಕಾಗತ್ತೆ. ಅದನ್ನು ಮಾಡ್ತಕ್ಕಂಥದ್ದನ್ನ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ತಾತ್ಕಾಲಿಕವಾಗಿ ಕಾಮಗಾರಿ ನಿಲ್ಸಕ್ಕೆ ಹೇಳಿದ್ದಾರೆ. ಅದು ಮುಖ್ಯಮಂತ್ರಿಗಳ ಜೊತೆ ಮೀಟಿಂಗ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಯಾವತ್ತು ಫಿಕ್ಸ್ ಮಾಡ್ತಾರೋ ಅದನ್ನು ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.